ಯಾರು ನಿರುದ್ಯೋಗಿಗಳಿದ್ದರು ಕಾಂಗ್ರೆಸ್ಸಲ್ಲಿ ಅವರನ್ನು ಸಮಾಧಾನ ಮಾಡೋದಕ್ಕೋಸ್ಕರ ರಾಜ್ಯ ಮಟ್ಟದಲ್ಲಿ ಕ್ಯಾಬಿನೆಟು, ಜಿಲ್ಲಾ ಮಟ್ಟದ ಕಮಿಟಿ ಸದಸ್ಯರು, ಆಫೀಸಲ್ಲಿ ನಮ್ಮ ಅಧಿಕಾರಿಗಳಿಗೆ ಜಾಗ ಇಲ್ಲ, ಅಲ್ಲಿ ಅವರು ದೊಡ್ಡ ದೊಡ್ಡ ಜಾಗಗಳನ್ನು ಇಟ್ಕೊಂಡು ಕುತ್ಕೊಂಡಂಥದ್ದು ಏನು ಮಾಡ್ತಾರೆ ಅವರು? ಆ ಮೀಟಿಂಗ್ ಏನು ಮಾಡ್ತಾರೆ ಅಲ್ಲಿ ಕುತ್ಕೊಂಡು? ಏನು ಮನೆ ಮನೆಗೆ ಹೋಗಿ ಅವ್ರೇನು ಗ್ಯಾರಂಟಿಗಳು ಬಂದಿದೆಯಾ ಇಲ್ವೋ ಚೆಕ್ ಮಾಡ್ತಾರಾ? ರೇಷನ್ ಬಂದಿಲ್ಲ ಇವರೇನೋ ತೊಗೊಂಡೋಗಿ ಕೊಡ್ತಾರಾ? ಈಗ 3 ತಿಂಗಳಿಂದ ಗ್ಯಾರಂಟಿ ದುಡ್ಡು ಬಂದಿಲ್ಲ, ಇವರೇನೋ ಹೋಗಿ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾರಾ? ಸಿಂಗನಾಯಕನಹಳ್ಳಿ ಗ್ರಾಮದ ವಿವಿಧ ಬಡಾವಣೆಗಳಲ್ಲಿ ಸುಮಾರು 7.25 ಕೋಟಿಗಿಂತಲೂ ಹೆಚ್ಚಿನ ಕಾಮಗಾರಿಗಳಿಗೆ, ಕಟ್ಟಡಗಳಿಗೆ ಇವತ್ತು ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ.
ಅಮೃತ ಹಸ್ತದಿಂದ ಇವತ್ತು ಸುಮಾರು 1 ಕೋಟಿ 80 ಲಕ್ಷಕ್ಕೂ ಹೆಚ್ಚಿಗೆ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಕಾಮಗಾರಿಗಳಿಗೆಲ್ಲ ಚಾಲನೆಯನ್ನು ನೀಡಿದ್ದಾರೆ.
ಇವತ್ತು ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸಿಂಗನಾಯಕನಹಳ್ಳಿ ಗ್ರಾಮದ ವಿವಿಧ ಬಡಾವಣೆಗಳಲ್ಲಿ ಸುಮಾರು 7.25 ಕೋಟಿಗಿಂತಲೂ ಹೆಚ್ಚಿನ ಕಾಮಗಾರಿಗಳಿಗೆ, ಕಟ್ಟಡಗಳಿಗೆ ಇವತ್ತು ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ. ಇವತ್ತು ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಕ್ರಿಯಾಶೀಲವಾಗಿ ಕೆಲಸವನ್ನು ಮಾಡ್ತಾಯಿದ್ದಾರೆ. ಯಾಕಂದರೆ ಇವತ್ತು ಕೇವಲ ಒಂದು ಶಾಸಕರಾಗಲಿ, ಸರ್ಕಾರ ಆಗಲಿ, ರಾಜ್ಯದ ಅನುದಾನದಲ್ಲಿ ಕೂಡ ಕೆಲವಷ್ಟು ಕೆಲಸ ಮಾಡಿದ್ರು ಕೂಡ ಸ್ಥಳೀಯವಾಗಿ ಕೆಲಸ ಮಾಡ್ತಕ್ಕಂಥದ್ದು ಭಾಳ ಪ್ರಮುಖವಾಗಿರ್ತಕ್ಕಂಥದ್ದು. ಗ್ರಾಮ ಪಂಚಾಯತಿ ಅಂತಂದರೆ ರಾಜಕಾರಣಕ್ಕೆ ಹೇಳ್ದಂಥ ಒಂದು ಸಂಸ್ಥೆಗಳವು. ಯಾಕಂದರೆ ಭಾಳ ತೀವ್ರವಾದಂಥ ರಾಜಕಾರಣವನ್ನು ಮಾಡ್ತಾರೆ. ಆದರೆ ನಮ್ಮ ಈ ಪಂಚಾಯತಿಯಲ್ಲಿ ಭಾಳ ಒಗ್ಗಟ್ಟಾಗಿ ಎಲ್ಲ ಸದಸ್ಯರುಗಳು ಕ್ರಿಯಾಶೀಲರಾಗಿ ಕೆಲಸವನ್ನು ಮಾಡ್ತಾಯಿದ್ದಾರೆ. ಸಣ್ಣ ಪುಟ್ಟ ಕೆಲವು ನ್ಯೂನ್ಯತೆಗಳಿದೆ, ಕಸದ ಸಮಸ್ಯೆ, ಕುಡಿಯೋ ನೀರನ್ನ ಅದನ್ನು ವ್ಯರ್ಥ ಮಾಡ್ತಕ್ಕಂಥದ್ದು, ಅದನ್ನು ಕೂಡ ಅವರಿಗೆ ಕಿವಿ ಮಾತನ್ನು ಹೇಳಿದ್ದೀನಿ. ಇವತ್ತು ಒಂದು ಗ್ರಾಮ ಪಂಚಾಯಿತಿ ಒಂದೇ ಗ್ರಾಮಕ್ಕೆ 7 ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟಿರ್ತಕ್ಕಂಥದ್ದು ಭಾಳ ದೊಡ್ಡ ಮೊತ್ತ. ಈ ಥರ ಕೂಡ ಕೆಲಸವನ್ನು ಮಾಡಿದ್ರೆ ಖಂಡಿತವಾಗಿ ಕೂಡ ಗ್ರಾಮಗಳ ಅಭಿವೃದ್ಧಿ ಆಗ್ತದೆ. ನಾನು ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈಗ ಯಾವುದೇ ಸರ್ಕಾರ ಬಂದರೆ ಅವರ ಕಾರ್ಯಕರ್ತರನ್ನು ಬೋರ್ಡ್ಗೆ, ಸದಸ್ಯರಿಗೆ ಆಶ್ರಯ, ಲ್ಯಾಂಡ್ ಟ್ರಿಬ್ಯುನಲ್ಲು, ಲ್ಯಾಂಡ್ ಗ್ರ್ಯಾಂಟ್ ಆರಾಧನೆಗೆ ನಾಮಿನೇಟ್ ಮಾಡ್ತಾರೆ. ನಾವು ಕೂಡ ಮಾಡಿದ್ದೀವಿ.
ನಾವು ಕೂಡ ಹಿಂದೆ ಯಡಿಯೂರಪ್ಪ ಅವ್ರ ಕಾಲದಲ್ಲಿ ಸಾಕಷ್ಟು ಯೋಜನೆಗಳನ್ನು ತಂದಿದ್ದೀವಿ. ಸಂಧ್ಯಾ ಸುರಕ್ಷಾ, ಭಾಗ್ಯಲಕ್ಷ್ಮಿ, ಸೈಕಲ್ ಕೊಡುವಂಥದ್ದು, ಈ ಥರದ ಲೋನ್ ಕೊಡುವಂಥದ್ದು ಎಲ್ಲ ಮಾಡಿದ್ದೀವಿ. ಆದರೆ ಇವರು ಜನಗಳ ತೆರಿಗೆ ಹಣವನ್ನು ಕಾಂಗ್ರೆಸ್ಸಿನ ಕಾರ್ಯಕರ್ತರಿಗೆ ಕೊಟ್ಟು ಅವರು ಅನುಷ್ಠಾನ ಮಾಡ್ತಾರಂತೆ. ಇದೆಲ್ಲ DOT, direct beneficiary transfer ಆಗ್ತದೆ. ಅವರ ಅರ್ಜಿಗಳನ್ನು ಹಾಕಿದ್ರೆ ಅವ್ರಿಗೆ ದುಡ್ಡು ಟ್ರಾನ್ಸ್ಫರ್ ಹಾಕ್ಕೊಂಡು ಹೋಗ್ತಾ ಇರ್ತದೆ, ಇವ್ರದ್ದೇನು ಪಾತ್ರ ಇಲ್ಲ. ಆದರೆ ಇವತ್ತು ಗಂಜಿ ಕೇಂದ್ರಗಳನ್ನು ಮಾಡವ್ರೆ. ಯಾರು ನಿರುದ್ಯೋಗಿಗಳಿದ್ದರು ಕಾಂಗ್ರೆಸ್ಸಲ್ಲಿ ಅವರನ್ನು ಸಮಾಧಾನ ಮಾಡೋದಕ್ಕೋಸ್ಕರ ರಾಜ್ಯ ಮಟ್ಟದಲ್ಲಿ ಕ್ಯಾಬಿನೆಟು, ಜಿಲ್ಲಾ ಮಟ್ಟದ ಕಮಿಟಿ ಸದಸ್ಯರು, ತಾಲೂಕು ಮಟ್ಟದಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಸಮಿತಿ ಸದಸ್ಯರು. ಅಲ್ಲಿ ಆಫೀಸಲ್ಲಿ ನಮ್ಮ ಅಧಿಕಾರಿಗಳಿಗೆ ಜಾಗ ಇಲ್ಲ, ಅಲ್ಲಿ ಅವರು ದೊಡ್ಡ ದೊಡ್ಡ ಜಾಗಗಳನ್ನು ಇಟ್ಕೊಂಡು ಕುತ್ಕೊಳ್ಳೋಂಥದ್ದು ಏನು ಮಾಡ್ತಾರೆ ಅವರು? ಆ ಮೀಟಿಂಗ್ ಏನು ಮಾಡ್ತಾರೆ ಅಲ್ಲಿ ಕುತ್ಕೊಂಡು? ಏನು ಮನೆ ಮನೆಗೆ ಹೋಗಿ ಅವರೇನು ಗ್ಯಾರಂಟಿಗಳು ಬಂದಿದೆಯಾ ಇಲ್ವೋ ಚೆಕ್ ಮಾಡ್ತಾರಾ? ರೇಷನ್ ಬಂದಿಲ್ಲ ಇವರೇನೋ ತೊಗೊಂಡೋಗಿ ಕೊಡ್ತಾರಾ? ಈಗ 3 ತಿಂಗಳಿಂದ ಗ್ಯಾರಂಟಿ ದುಡ್ಡು ಬಂದಿಲ್ಲ, ಇವರೇನೋ ಹೋಗಿ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾರಾ? ಇದು ನಾವು ವಿರೋಧ ಮಾಡ್ತಾ ಇರ್ತಕ್ಕಂಥದ್ದು. ನಮ್ಮ ಜನಗಳಿಂದ ಒಂದೊಂದು ಪೈಸಾ ಟ್ಯಾಕ್ಸನ್ನು ಕಾಂಗ್ರೆಸ್ಸವ್ರು ಕೊಡ್ತಾವ್ರೆ, ಕಾಂಗ್ರೆಸ್ನವ್ರಿಗೆ, ಪಕ್ಕಾ ಕಾರ್ಯಕರ್ತರಿಗೆ. ನಾವು ಹೇಳೋವಂಥದ್ದು, ನೀವು ಗ್ಯಾರಂಟಿ ಕಮಿಟಿ ಮಾಡಿಕೊಳ್ರಿ, ನಿಮ್ಮ ಕಾಂಗ್ರೆಸ್ ಪಕ್ಷದಿಂದ ದುಡ್ಡು ಕೊಟ್ಕೊಳ್ರಿ, ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಸರ್ಕಾರದ ತೆರಿಗೆ ಬೊಕ್ಕಸಕ್ಕೆ ನಾವು ಕೊಟ್ಟಿರ್ತಕ್ಕಂಥ ದುಡ್ಡನ್ನು ನೀವು ಹೆಂಗೆ ಕೊಡ್ತೀರಿ ಅಂತಕ್ಕಂಥದ್ದು ನಮ್ಮ ತೀವ್ರವಾದಂಥ ವಿರೋಧ ಇದೆ. ರಾಜ್ಯಪಾಲರು ಕೂಡ ಮನವಿಯನ್ನು ಕೊಟ್ಟಿದ್ವಿ, ಕೋರ್ಟಲ್ಲೂ ಕೂಡ ಅದ್ರ ಬಗ್ಗೆ ಪ್ರಶ್ನೆ ಮಾಡೋದಕ್ಕೆ ಈಗಾಗಲೇ PIL ಕೂಡ ಹಾಕಿದ್ದೀವಿ.
ನಮ್ಮ ಜನಪ್ರಿಯ ಶಾಸಕರು ಆಲ್ರೆಡಿ ಅವರು ಶಾಸಕರಾಗಿ ಸಾವಿರಾರು ಕೋಟಿ ರೂಪಾಯಿ ಅನುದಾನವನ್ನು ತಂದು ಇಡೀ ಕ್ಷೇತ್ರವನ್ನೇ ಅಭಿವೃದ್ಧಿ ಮಾಡಿದ್ದಾರೆ. ನಮ್ಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಇವತ್ತು ಹಲವಾರು ಸಣ್ಣ ಸಣ್ಣ ಕಾಮಗಾರಿಗಳಿದ್ವು, ಅದನ್ನು ಚಾಲನೆಯಲ್ಲಿ ನೀಡ್ರಿ ಅಂತ ಅವರೇ ಹೇಳಿದ್ದು. ಗ್ರೇಟರ್ ಬೆಂಗಳೂರು ಆದರೂ ಆಗ್ಬೋದು, ಆದ್ದರಿಂದ ದಯಮಾಡಿ ಎಲ್ಲ ಕೆಲಸಗಳಿಗೆ ಚಾಲನೆ ನೀಡ್ರಿ ಅಂತ ಹೇಳಿದಾಗ ಅವರ ಒಂದು ಅಮೃತ ಹಸ್ತದಿಂದ ಇವತ್ತು ಸುಮಾರು 1 ಕೋಟಿ 80 ಲಕ್ಷಕ್ಕೂ ಹೆಚ್ಚಿಗೆ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಕಾಮಗಾರಿಗಳಿಗೆಲ್ಲ ಚಾಲನೆಯನ್ನು ನೀಡಿದ್ದಾರೆ. ಯಾವತ್ತು ಇವತ್ತು ಚರಂಡಿ ಇದಿರ್ಬೋದು, ಮೇಲೆ ಮುಚ್ಚುವಂಥದ್ದು ಇರ್ಬೋದು, ಇವತ್ತು ಕಾಂಕ್ರೀಟ್ ಸಣ್ಣ ಸಣ್ಣದು ಎಲ್ಲೆಲ್ಲಿ ಸಮುದಾಯಗಳಿದ್ದಾವೆ ಅಲ್ಲೆಲ್ಲ ಕಾಲೋನಿಗಳಲ್ಲಿ MLA ಅವ್ರು ಯಾವ್ಯಾವ್ದು ಹೇಳಿದರೆ ಆ ವರ್ಕುಗಳೆಲ್ಲ ಇವತ್ತು ಕಾಮಗಾರಿಗೆ ಚಾಲನೆಯನ್ನು ಕೊಟ್ಟಿದ್ದಾರೆ ನಮ್ಮ ಶಾಸಕರು. ಸರಿ ಆಗ್ತದೆ ಅಂತೇಳಿ ನಮ್ಮ MLA ಅವರು ಆಲ್ರೆಡಿ 3 ಬೋರ್ ಹಾಕ್ಸಿದ್ದಾರೆ. ನಮ್ಮ ಸಿಂಗನಾಯಕನಹಳ್ಳಿಲಿ ನೀರಿನ ವ್ಯವಸ್ಥೆ ಇದೆ, ಒಂದು 2 ಬೋರಿನ ವ್ಯವಸ್ಥೆ ಈಗ ತಾನೇ ಎಲ್ಲರ ಮುಂದೆ ಹೇಳಿದರು. ಇನ್ನೊಂದು ವಾರದೊಳಗಡೆ ಒಂದು 2 ಬೋರ್ ಹಾಕ್ಸ್ಕೊಡ್ತೀನಿ ಅಂತ ಹೇಳಿದ್ದಾರೆ ಅನುದಾನದಲ್ಲಿ. ಅವರು ಕೆಲಸ ಅವರು ಬೋರ್ ಹಾಕ್ಸ್ಕೊಡ್ತಾರೆ ಸರ್.